Hello friends, welcome to Geetha Samsara Santhe. ಕೇರಳದ ಮಹಿಳೆಯರ ಕೂದಲು ನೋಡಿದ್ರೆ ನಮಗೂ ಆಸೆ ಆಗತ್ತಲ್ವಾ, ನಮಗೂ ಯಾಕೆ ಇಷ್ಟು ದಟ್ಟವಾಗಿಲ್ಲ, ಉದ್ದವಾಗಿಲ್ಲ, ಕಪ್ಪಾಗಿಲ್ಲ ಅಂತ ಹೇಳಿ. ಅವ್ರ ಥರನೇ ನಮ್ಮ ಕೂದಲು ಆಗಬೇಕು ಅಂತ ಹೇಳಿ ಎಲ್ಲರಿಗೂ ಇಷ್ಟ ಇರುತ್ತೆ. ನನಗಂತೂ ತುಂಬಾ ಇಷ್ಟ. ಅವರು ತಮ್ಮ ಕೂದಲ ಬೆಳವಣಿಗೆಗೆ ತುಂಬಾ ಕೇರ್ ತಗೊಳ್ತಾರೆ. ಅವ್ರ ಥರನೇ ನಾವು ನ್ಯಾಚುರಲ್ ಆದಂಥ ಪದಾರ್ಥಗಳನ್ನು ಬಳಸಿದರೆ ನಮ್ಮ ಕೂದಲು ಸಹಿತ ತುಂಬಾ ಚೆನ್ನಾಗಾಗತ್ತೆ ಫ್ರೆಂಡ್ಸ್. ಇವತ್ತು ನಿಮಗೆ ಕೇರಳದವರು ಯಾವ ಯಾವ ನ್ಯಾಚುರಲ್ ಆದಂಥ ಪದಾರ್ಥವನ್ನು ಕೂದಲ ಬೆಳವಣಿಗೆಗೆ ಉಪಯೋಗಿಸ್ತಾ ಇದ್ರು ಅನ್ನೋದನ್ನು ನಿಮಗೆ ಹೇಳ್ತೀನಿ. ಜೊತೆಗೆ ಇದನ್ನು ನೀವು ಮಾಡ್ತಾ ಬಂದರೆ ನಿಮ್ಮ ಕೂದಲು ಎಷ್ಟೇ ಹಾಳಾಗಿರಲಿ, ಉದುರ್ತಾ ಇರಲಿ, ತಕ್ಷಣ ಉದುರುವುದು ನಿಲ್ಲತ್ತೆ, ತುಂಬಾ ಸಾಫ್ಟ್ ಆಗುತ್ತೆ, ದಟ್ಟವಾಗಿ ಬೆಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾದರೆ ಇವಾಗ ತಡ ಮಾಡದೆ ನಾವು ಪವರ್ಫುಲ್ ಆದಂಥ ರೆಮಿಡಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಒಳ್ಳೆಯ ವಿಡಿಯೋಗಳಿಗಾಗಿ ನೀವು ವೇಟ್ ಮಾಡ್ತಾ ಇದ್ದರೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಜೊತೆಗೆ ಯಾರು ಹೊಸಬರು ನನ್ನ ಚಾನಲ್ನ ನೋಡ್ತಿದ್ರೋ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇದೆ, ಅದನ್ನು ಪ್ರೆಸ್ ಮಾಡಿ. ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಇವಾಗ ನಮಗೆ ಬೇಕಾದಂಥ ಪದಾರ್ಥ ಅಂದರೆ ದಾಸವಾಳದ ಹೂವು. ಇವಾಗ ನೀವು ನೋಡ್ತಿದ್ದೀರಲ್ಲ, ಇಲ್ಲಿ ದಾಸವಾಳದ ಫ್ರೆಶ್ ಆದಂಥ ಹೂಗಳನ್ನು ನಾನು ತಗೊಳ್ತಾ ಇದ್ದೀನಿ ನೋಡಿ. ನಿಮ್ಮ ಮನೇಲಿ ಯಾವ ರೀತಿ ದಾಸವಾಳ ಹೂವಿದ್ರೂ ಪರವಾಗಿಲ್ಲ. ಕೆಲವೊಂದು ನಾಟಿ ದಾಸವಾಳ ಇರುತ್ತೆ, ಇಲ್ಲ ಒಳ್ಳೆ ಹೈಬ್ರಿಡ್ ದಾಸವಾಳನೂ ಇರುತ್ತೆ, ಅದು ಚೆನ್ನಾಗಿರುತ್ತೆ. ಪಿಂಕ್ ಕಲರ್ ಇರಲಿ, ರೆಡ್ ಕಲರ್ ಇರಲಿ, ಇಲ್ಲ ವೈಟ್ ಕಲರ್ ಇರಲಿ, ಯಾವ ಕಲರ್ ಇದ್ದರೂ ಪರವಾಗಿಲ್ಲ. ದಾಸವಾಳದ ಹೂಗಳು ಫ್ರೆಶ್ ಆಗಿರಬೇಕು. ಜೊತೆಗೆ ದಾಸವಾಳದ ಎಲೆಗಳು ಫ್ರೆಶ್ ಆಗಿರಬೇಕು. ನಿಮಗೆ ಸಾಧ್ಯವಾದರೆ ನಿಮ್ಮ ಮನೇಲಿದ್ದರೆ ಈ ನಾಟಿ ದಾಸವಾಳ ಹೂವು ಇರುತ್ತಲ್ಲ, ರೆಡ್ ಕಲರು, ಅದು ತುಂಬಾ ಒಳ್ಳೆಯದು. ಇಲ್ಲಿ ನಾನು ದಾಸವಾಳದ ಹೂಗಳನ್ನು ತೊಗೊಂಡಿದ್ದೀನಿ, ಜೊತೆಗೆ ದಾಸವಾಳದ ಎಲೆಗಳನ್ನು ತೊಗೊಂಡಿದ್ದೀನಿ. ಈ ಹೂಗಳನ್ನು ಒಂದು ಸಲ ನಾವು ನೀಟಾಗಿ ತೊಳ್ಕೋಬೇಕು. ನೋಡಿ, ಇಲ್ಲಿ ನಾನು 4ರಿಂದ 5 ದಾಸವಾಳ ಹೂಗಳನ್ನು ತೊಗೊಂಡಿದ್ದೀನಿ. ಎಲ್ಲ ಕಲರ್ ದಾಸವಾಳ ಹೂವು ಇದೆ. ಈ ದಾಸವಾಳ ಹೂವುಗಳಲ್ಲಿ ಕೆಲವೊಂದು ಧೂಳು ಇರುತ್ತೆ, ಅದನ್ನೆಲ್ಲ ನಾವು ನೀಟಾಗಿ ತೆಗಿಬೇಕಾಗತ್ತೆ. ಎಲೆಗಳನ್ನು ಸಹಿತ ಒಂದೆರಡು ಮೂರು ಸಲ ನೀವು ನೀಟಾಗಿ ತೊಳ್ಕೊಳ್ಳಿ. ಇಲ್ಲಿ ನಾನು 10ರಿಂದ 15 ದಾಸವಾಳದ ಎಲೆಗಳನ್ನು ತೊಗೊಂಡಿದ್ದೀನಿ. ಇಂಥ ಫ್ರೆಶ್ ಆದಂಥ ಈ ದಾಸವಾಳದ ಹೂವು ಮತ್ತು ಎಲೆ ನಮ್ಮ ಹೇರಿಗೆ ಹಾಕಿದಾಗ ತುಂಬಾ ನ್ಯಾಚುರಲ್ ಆದಂಥ ಟ್ರೀಟ್ಮೆಂಟ್ ನಮ್ಮ ಹೇರಿಗೆ ಸಿಗುತ್ತೆ ಫ್ರೆಂಡ್ಸ್. ಹೇರ್ ಗ್ರೋತ್ ಆಗಲಿಕ್ಕೆ ಬೇಕಾದಂಥ ಎಲ್ಲ ಉತ್ತಮ ಅಂಶಗಳು ದಾಸವಾಳ ಹೂವು ಮತ್ತು ಎಲೆಗಳಲ್ಲಿ ಇರುವುದರಿಂದಲೇ ಕೇರಳದವರು ಈ ದಾಸವಾಳ ಹೂಗಳನ್ನು ತುಂಬಾ ಯಥೇಚ್ಛವಾಗಿ ಬಳಸ್ತಾರೆ. ಅದರ ಜೊತೆಗೆ ಈ ದಾಸವಾಳದ ಹೂಗಳಲ್ಲಿ ಮತ್ತು ಎಲೆಗಳಲ್ಲಿ ಅಮಿನೋ ಆಸಿಡ್ ಇದೆ, ವಿಟಮಿನ್ ಸಿ ಅಂಶ ಇದೆ. ಇದು ಕೂದಲ ಬುಡವನ್ನು ಗಟ್ಟಿ ಮಾಡೋದ್ರ ಜೊತೆಗೆ ಅಲ್ಲಿ ಡ್ಯಾಂಡ್ರಫನ್ನು ಕಡಿಮೆ ಮಾಡುತ್ತೆ ಮತ್ತು ಹೇರ್ ಗ್ರೋತ್ ಆಗಲಿಕ್ಕೆ ತುಂಬಾ ಪ್ರಮೋಟ್ ಮಾಡುತ್ತೆ. ಅದಲ್ಲದೆ ಇದು ಒಂದು ಕೂದಲು ಸಾಫ್ಟ್ ಆಗಿ ಸಿಲ್ಕಿ ಆಗಲಿಕ್ಕೆ ಇದು ಕಂಡೀಷ್ನರ್ ಆಗು ಕೂಡ ಇದನ್ನು ನಾವು ಉಪಯೋಗಿಸ್ಬೋದು. ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ಇದರಲ್ಲಿರುವಂತಹ ಅದ್ಭುತವಾದಂಥ ಗುಣದಿಂದಾಗಿ ಹೇರ್ ಗ್ರೋತ್ ಆಗಲಿಕ್ಕೆ ಬೇಕಾದಂಥ ಎಲ್ಲ ರೀತಿಯ ಪ್ರಾಡಕ್ಟ್ಗಳು ಮಾರ್ಕೆಟಲ್ಲಿ ಬರ್ತಾ ಇದೆ. ಹೇರ್ ಆಯಿಲ್ ಆಗಿರಲಿ, ಹೈಬಿಸ್ಕಸ್ ಪೌಡರ್ ಆಗಿರಲಿ, ಹೈಬಿಸ್ಕಸ್ ಶಾಂಪೂ ಆಗಿರಲಿ, ಹಲವಾರು ರೀತಿಯ ಕಂಡೀಷನರ್ಗಳು ಈ ದಾಸವಾಳ ಹೂಗಳ ಮತ್ತು ಎಲೆಗಳಿಂದ ಎಕ್ಸ್ಟ್ರಾಕ್ಟ್ ಮಾಡಿ ತಯಾರಿ ಮಾಡ್ತಾ ಇದ್ದಾರೆ. ತುಂಬಾ ಡಿಮ್ಯಾಂಡ್ ಇದೆ ಫ್ರೆಂಡ್ಸ್. ಇಷ್ಟೆಲ್ಲ ಕೂದಲ ಬೆಳವಣಿಗೆಗೆ ಬೇಕಾದಂಥ ಅಂಶಗಳು ಇದರಲ್ಲಿ ಇರುವುದರಿಂದಲೇ ಕೇರಳ ಜನ ಇದನ್ನು ಯಥೇಚ್ಛವಾಗಿ ಬಳಸ್ತಾರೆ. ಹಾಗಾಗಿ ನಾವು ಇವತ್ತು ದಾಸವಾಳ ಹೂವು ಮತ್ತು ಎಲೆಗಳನ್ನು ತೆಗೆದುಕೊಳ್ಳೋಣ. ಇವಾಗ ನಾವು ದಾಸವಾಳ ಹೂಗಳನ್ನು ಮತ್ತು ದಾಸವಾಳ ಎಲೆಗಳನ್ನು ನೀಟಾಗಿ ತೊಳ್ಕೊಂಡಿದ್ದೀವಲ್ವ. ನೆಕ್ಸ್ಟ್ ನಾವು ಇದಕ್ಕೆ 3 ಸ್ಪೂನ್ ಅಕ್ಕಿಯನ್ನು ತೊಗೊಳ್ಳೋಣ. ನೀವು ಮನೇಲಿ ಅನ್ನ ಮಾಡ್ತೀರಲ್ಲ, ಅದೇ ಅಕ್ಕಿ ಆದರೆ ಸಾಕು. 3 ಸ್ಪೂನ್ ಅಕ್ಕಿಯನ್ನು ತೊಗೊಂಡಿದ್ದೀವಿ ನೋಡಿ. ಈ ಅಕ್ಕಿನ ನಾವು ನೀಟಾಗಿ ತೊಳ್ಕೊಬೇಕು. ಈ ಅಕ್ಕಿಯನ್ನು ನಾವು ಯಾಕೆ ತೊಗೊಳ್ತೀವಿ ಅಂದರೆ, ಈ ಅಕ್ಕಿಯಲ್ಲಿರುವಂಥ ಗುಣ ಇದೆಯಲ್ಲ, ನಮ್ಮ ಕೂದಲು ಡ್ಯಾಮೇಜ್ ಆಗುವುದನ್ನು ತಡೆಯುತ್ತೆ. ಇದನ್ನು ನಾವು ಉಪಯೋಗಿಸ್ತಾ ಬಂದರೆ ಕೂದಲಿಗೆ ಒಂದು ಸ್ಟ್ರೆಂತನ್ನು, ಎನರ್ಜಿಯನ್ನು ಕೊಡುತ್ತೆ. ಜೊತೆಗೆ ಮುಂದೆ ಕೂದಲು ಡ್ಯಾಮೇಜ್ ಆಗದ ಹಾಗೆ ಇದು ಒಂದು ಸೀಲ್ಡ್ ಆಗತ್ತೆ. ಈ ರೈಸಲ್ಲಿರುವಂಥ ವಿಟಮಿನ್ ಬಿ, ವಿಟಮಿನ್ ಸಿ ಮತ್ತು ವಿಟಮಿನ್ ಇ ಅಂಶ ಹೇರ್ ಗ್ರೋತ್ ಆಗಲಿಕ್ಕೆ ಪ್ರಮೋಟ್ ಮಾಡುತ್ತೆ. ಇವಾಗ ನಾವು ರೈಸನ್ನು ಒಂದು 2-3 ಸಲ ತೊಳ್ಕೊಂಡಿದ್ದೀವಿ ನೋಡಿ. ಇದನ್ನು ನಾವು ಒಂದು ಪಾತ್ರೆಗೆ ಹಾಕೊಳ್ಳೋಣ. ಇದಕ್ಕೆ ನಾವು ಇದರ 4 ಭಾಗದಷ್ಟು ನೀರನ್ನು ಹಾಕ್ಕೊಳ್ಬೇಕು. ಅಂದರೆ ಚೆನ್ನಾಗಿ ನಮಗೆ ರೈಸಿನ ಗಂಜಿ ಬಿಡಬೇಕು, ಅದಕ್ಕೋಸ್ಕರ ನಾವು ನೀರನ್ನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೇಕು. ನೆಕ್ಸ್ಟ್ ಇದಕ್ಕೆ ನಾವು ತೊಳೆದಿಟ್ಟಂತಹ ದಾಸವಾಳದ ಹೂವು ಮತ್ತು ಎಲೆಗಳನ್ನು ಹಾಕ್ಕೊಳ್ಳೋಣ. ಮತ್ತೆ ಸ್ವಲ್ಪ ನೀರನ್ನು ನಾವು ಇದಕ್ಕೆ ಹಾಕ್ಕೊಳ್ಳೋಣ. ದಾಸವಾಳ ಹೂವು ಮತ್ತು ಎಲೆ ಚೆನ್ನಾಗಿ ಮುಳುಗಬೇಕು, ಅಷ್ಟು ನೀರನ್ನು ಹಾಕ್ಕೊಳ್ಳೋಣ. ಇದನ್ನು ನಾವು ಇವಾಗ ಸ್ಟವ್ ಮೇಲಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಒಂದು 5 ನಿಮಿಷ ಕುದ್ರೆ ಸಾಕು. ಇವಾಗ ಇದನ್ನು ಸ್ಟವ್ ಮೇಲೆ ಇಟ್ಬಿಟ್ಟು ನಾವು ಮೀಡಿಯಮ್ ಫ್ಲೇಮಲ್ಲಿ ಕುದಿಸ್ಬೇಕು. ನೋಡಿ, ಇವಾಗ ಕುದೀತಾ ಇದೆ. ಚೆನ್ನಾಗಿ ಕುದಿಬೇಕು, ಇನ್ನೂ ಅಕ್ಕಿ ಚೆನ್ನಾಗಿ ಬೆಂದಿಲ್ಲ. ಇದೇನು ತುಂಬ ಅಕ್ಕಿ ಅನ್ನ ಥರ ಏನು ಬೇಯೋದು ಬೇಡ, ಸ್ವಲ್ಪ ಬೆಂದರೆ ಸಾಕು. ನಿಮಗೆ ತೋರಿಸ್ತೀನಿ ನೋಡಿ ಎಷ್ಟು ಬೇಯಬೇಕು ಅನ್ನೋದು. ಕುದೀತಿರೋ ಟೈಮಿಗೆ ನಿಮಗೆ ಗೊತ್ತಾಗುತ್ತೆ, ಒಂದು ಸ್ವಲ್ಪ ಜೆಲ್ ಟೈಪ್ ಆಗುತ್ತೆ, ಸ್ವಲ್ಪ ದಾಸವಾಳ ಹೂವು ಕಲರು ಚೇಂಜ್ ಆಗುತ್ತೆ ಮತ್ತು ದಾಸವಾಳದ ಎಲೆ ಕಲರು ಕೂಡ ಚೇಂಜ್ ಆಗುತ್ತೆ. ನೋಡಿ, ಸ್ವಲ್ಪ ದಪ್ಪ ಆಗ್ತಾ ಬಂತಲ್ಲ ನೀರು, ಇಷ್ಟಾದರೆ ಸಾಕು, ತುಂಬ ಕುದಿಸೋದೇನು ಬೇಡ. ಈ ಕನ್ಸಿಸ್ಟೆನ್ಸಿಲಿ ಇದ್ದರೆ ಸಾಕು. ಇವಾಗ ಸ್ಟವನ್ನು ಆರಿಸಿ ತಣ್ಣಗಾದ್ಮೇಲೆ ಇದನ್ನು ನಾವು ಫಿಲ್ಟ್ರ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ರೈಸ್ ವಾಟರ್ ಕಲರ್ ನೋಡಿ ಪಿಂಕಿಶ್ ಆಯ್ತಲ್ಲ, ತುಂಬಾ ಚೆನ್ನಾಗಿ ನಮಗೆ ಕೂದಲ ಬೆಳವಣಿಗೆ ಬೇಕಾದಂಥ ಪವರ್ಫುಲ್ ಆದಂಥ ಒಂದು ವಾಟರ್ ತಯಾರಾಯಿತು ನೋಡಿ. ಈ ನೀರಿದೆಯಲ್ಲ, ಇದು ನಮ್ಮ ಕೂದಲ ಬೆಳವಣಿಗೆಗೆ ತುಂಬಾ ಅಮೂಲ್ಯವಾಗಿ ಬೇಕಾಗತ್ತೆ ಫ್ರೆಂಡ್ಸ್. ತುಂಬಾ ಅದ್ಭುತವಾದಂಥ ಔಷಧಿ ಗುಣನೂ ಇದೆ. ಹೇರ್ ಫಾಲನ್ನು ಪ್ರಿವೆಂಟ್ ಮಾಡೋದ್ರ ಜೊತೆಗೆ ಕೂದಲು ದಟ್ಟವಾಗಿ ಬೆಳೀಲಿಕ್ಕೆ ಸಹಾಯ ಮಾಡುತ್ತೆ, ಜೊತೆಗೆ ಡ್ಯಾಂಡ್ರಫನ್ನು ಕಡಿಮೆ ಮಾಡುತ್ತೆ, ಜೊತೆಗೆ ಸ್ಪ್ಲಿಟ್ ಆ್ಯಂಡ್ ಹೇರ್ ಆಗಿದ್ರೂ ಸಹಿತ ಅದನ್ನು ಕಡಿಮೆ ಮಾಡುತ್ತೆ. ಸ್ಕ್ಯಾಲ್ಪಲ್ಲಿ ಹೇರ್ ಫಾಲಿಕಲ್ಸ್ ಡ್ಯಾಮೇಜ್ ಆಗದ ಹಾಗೆ ಮಾಡುತ್ತೆ. ನೋಡಿ, ಇದನ್ನು ಹೇಗೆ ಅಪ್ಲೈ ಮಾಡೋದು ಅಂತ ನಿಮಗೆ ಹೇಳ್ತೀನಿ.
ಇವಾಗ ನಾವು ಈ ನೀರನ್ನು ಆರಾಮಾಗಿ ಫ್ರಿಜ್ಜಲ್ಲಿ ನಾವು ಒಂದು ವಾರದವರೆಗೂ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಒಂದು ಬಾಟಲಲ್ಲಿ ಹಾಕಿಟ್ಕೊಂಡ್ರೆ ನಿಮಗೆ ಒಂದು ವಾರದವರೆಗೂ ಹಾಗೆ ಇರುತ್ತೆ. ಇದನ್ನು ಅಪ್ಲೈ ಮಾಡೋದು ಹೇಗೆ ಅಂದರೆ, ನಿಮಗೆ ಬೇಕಾದಷ್ಟು ಇನ್ನೊಂದು ಬೌಲಿಗೆ ನಾವು ತಗೊಳ್ಬೇಕು. ಇಲ್ಲಿ ನಾನು ಒಂದು 5ರಿಂದ 6 ಸ್ಪೂನಷ್ಟು ನೋಡಿ ಒಂದು ಬೌಲಿಗೆ ತಗೊಳ್ತಾ ಇದ್ದೀನಿ. ಇದಕ್ಕೆ ನಾನು 1 ಸ್ಪೂನ್ ಹರಳೆಣ್ಣೆನ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಹರಳೆಣ್ಣೆ ನಮ್ಮ ಕೂದಲಿಗೆ ತುಂಬಾ ಒಳ್ಳೆಯದು. ನೀವು ಒಂದು ವೇಳೆ ಕೆಲವರಿಗೆ ಹರಳೆಣ್ಣೆ ಇಷ್ಟ ಆಗೋದಿಲ್ಲ ಅಂಥವ್ರು ಬೇಕಾದರೆ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ಕೋಬೋದು, ಇಲ್ಲ ಆಲ್ಮಂಡ್ ಆಯಿಲನ್ನಾದರೂ ಯೂಸ್ ಮಾಡ್ಕೊಳ್ಬೋದು. ಕೇರಳದವರು ಸಾಧಾರಣವಾಗಿ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ತಾರೆ. ಇಲ್ಲಿ ನಾವು ಹರಳೆಣ್ಣೆ ಯೂಸ್ ಮಾಡೋದ್ರಿಂದ ಕೂದಲು ಕಪ್ಪಾಗಿ ದಟ್ಟವಾಗಿ ಬೆಳೀಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಉಳಿದಂಥ ನೀರನ್ನು ನೀವು ಬಾಟಲ್ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಒಂದು ವೇಳೆ ನಿಮ್ಮ ಮನೇಲಿ ತುಂಬ ಜನ ಇದ್ದರೆ ಎಲ್ಲರೂ ಇದನ್ನು ಅಪ್ಲೈ ಮಾಡ್ಕೋಬೋದು. ಚಿಕ್ಕ ಮಕ್ಳಿಗೆ ಕೂಡ ನೀವು ಇದನ್ನು ಅಪ್ಲೈ ಮಾಡ್ಬೋದು. ಅವ್ರ ಕೂದಲು ಕೂಡ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಅದರಲ್ಲೂ ಮಕ್ಕಳಲ್ಲಿ ವೈಟ್ ಹೇರ್ ಜಾಸ್ತಿ ಆಗ್ತಾ ಇದೆ ಇತ್ತೀಚೆಗೆ. ಅದನ್ನು ನೀವು ಪ್ರಿವೆಂಟ್ ಮಾಡಬೇಕು ಅಂದರೆ ಈ ಹೋಮ್ ರೆಮಿಡಿ ಮಾಡಿ ತುಂಬ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಇದನ್ನು ನೀವು ಸ್ಪ್ರೇ ಬಾಟ್ಲಿಗಾದರೂ ಹಾಕ್ಕೊಂಡು ಸ್ಪ್ರೇ ಮಾಡ್ಕೊಳ್ಬೋದು. ಇಲ್ಲ ಮನೇಲಿ ನಿಮಗೆ ಯಾರಾದರೂ ದೊಡ್ಡವರು ಅಪ್ಲೈ ಮಾಡೋರಿದ್ದರೆ ಅವರಿಂದನೂ ಕೂಡ ನೀವು ಇದನ್ನು ನಿಮ್ಮ ಹ್ಯಾಂಡಿಂದನೇ ಬೇಕಾದರೆ ಅಪ್ಲೈ ಮಾಡ್ಕೊಳ್ಬೋದು. ಇಲ್ಲ ನೋಡಿ ಇವ್ರ ಕೂದಲು ಹೇಗಾಗಿದೆ ಅಂತೇಳಿ ಇವಾಗ ನಾನು ಅಪ್ಲೈ ಮಾಡೋದು ನಿಮ್ಗೆ ತೋರಿಸ್ತೀನಿ. ಇವಳು ನಮ್ಮ ತಮ್ಮನ ಮಗಳು ಕೂದಲು ನೋಡಿ ಹೇಗಾಗಿದೆ ಅಂತೇಳಿ, ತುಂಬಾ ಒರಟು ಕೂದಲು. ಇವಾಗ ನಾನು ಅವಳ ಕೂದಲಿಗೆ ಇದನ್ನು ಅಪ್ಲೈ ಮಾಡ್ತಾಯಿದ್ದೇನೆ ನೋಡಿ. ನೀಟಾಗಿ ನೀವು ಅಪ್ಲೈ ಮಾಡಿ, ಇದೇ ರೀತಿ ಅಪ್ಲೈ ಮಾಡಿ ನೀಟಾಗಿ ಮಸಾಜ್ ಮಾಡೋದು ಥರ ಮಾಡಿ. ಕೂದಲು ತುಂಬಾ ನಿಮಗೆ ಒಳ್ಳೆ ಸಾಫ್ಟ್ ಆದಂಗೆ ಆಗುತ್ತೆ ನೋಡಿ. ಈ ರೀತಿ ಚೆನ್ನಾಗಿ ಅಪ್ಲೈ ಮಾಡಿ. ಹೀಗೆ ಅಪ್ಲೈ ಮಾಡಿ ಒಂದೆರಡು ಗಂಟೆ ಹಾಗೆ ಬಿಟ್ಬಿಡಿ. ಹಾಗೆ ಬಿಟ್ಟು ನೀವು ಮಾಮೂಲಿ ಹೇಗೆ ಹೇರ್ ವಾಶ್ ಮಾಡ್ತೀರೋ ಆ ಥರ ಹೇರ್ ವಾಶ್ ಮಾಡಿ, ತುಂಬ ಚೆನ್ನಾಗಾಗತ್ತೆ ನೋಡಿ. ಇವಳಿಗೆ ನಾನು ನೀಟಾಗಿ ಒಂದೆರಡು ಗಂಟೆ ಬಿಟ್ಟು ಹೇರ್ ವಾಶ್ ಮಾಡಿದ್ದೀನಿ. ಎಷ್ಟು ಸಿಲ್ಕಿ ಆಗಿದೆ, ಎಷ್ಟು ಸಾಫ್ಟ್ ಆಗಿದೆ ಕೂದಲು ಅಂತೇಳಿ. ಈ ರೀತಿ ನೀವು ವಾರಕ್ಕೆ ಕೂದಲಿಗೆ 2 ಸಲ ಅಪ್ಲೈ ಮಾಡಿ ಹೇರ್ ವಾಶ್ ಮಾಡೋದ್ರಿಂದ ಕೂದಲು ತುಂಬಾ ದಟ್ಟವಾಗಿ ಬೆಳೆಯುತ್ತೆ, ಕಪ್ಪಾಗತ್ತೆ, ಹೇರ್ ಫಾಲ್ ಬೇಗ ಕಂಟ್ರೋಲಿಗೆ ಬರುತ್ತೆ. ಫ್ರೆಂಡ್ಸ್, ನೋಡಿದ್ರಲ್ಲ ಕೇರಳದ ಮಹಿಳೆಯರು ಕೂದಲು ದಟ್ಟವಾಗಿ ಬೆಳಿಲಿಕ್ಕೆ ಯಾವ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸನ್ನು ಬಳಸ್ತಿದ್ರು, ಯಾವ ಪದಾರ್ಥವನ್ನು ಯೂಸ್ ಮಾಡ್ತಿದ್ರು ಅಂತೇಳಿ. ಇದುವರೆಗೂ ನಾನು ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಇಂತಹ ಒಳ್ಳೆಯ ಮಾಹಿತಿ ಉಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಉತ್ತಮವಾದಂಥ ವಿಷಯವುಳ್ಳ ವಿಡಿಯೋದೊಂದಿಗೆ. Till then be happy, take care, bye.